Nudi Belagu ಬಿದ್ದಾಗ ಎದ್ದು ಓಡುವುದೇ ಜೀವನ. ಮನುಷ್ಯನಿಗೆ ಆತ್ಮವಿಶ್ವಾಸ ಇರಬೇಕು, ಬದುಕುವ ಛಲ ಇರಬೇಕು, ಬದುಕಿನಲ್ಲಿ ಭರವಸೆ ಬೇಕು, ಉತ್ಸಾಹ ಬೇಕು. ಅದೇ ಇಲ್ಲದಿದ್ದರೆ ಬದುಕಿಗೆ ಏನು ಅರ್ಥ? ಜೀವನದ ಸೌಂದರ್ಯ ಎಲ್ಲೈತಿ? ಓಡುವಾಗ ಬೀಳೋದು ಸಹಜ, ಬಿದ್ದಾಗ ಎದ್ದು ಓಡುತ್ತೀವಲ್ಲ, ಅಲ್ಲೇ ಬದುಕಿನ ಸೌಂದರ್ಯ ಐತಿ. ಸಣ್ಣ ಮಕ್ಕಳು ಬಿದ್ದರೆ ಯಾಕೆ ಬಿದ್ದೆ ಎಂದು ಕೇಳ್ತಾರೇನು? ಬಿದ್ದರೆ ಎದ್ದೇಳು ಎದ್ದೇಳು ಅಂತಿರ್ತಾರಲ್ಲ. ಸಣ್ಣ ಮಕ್ಕಳಿಗೆ ಎದ್ದೇಳೋದನ್ನು ಕಲಿಸಿದ ಹಾಗೆ ನಾವು ಜೀವನದಲ್ಲಿಯೂ ಎದ್ದೇಳೋದನ್ನು ಕಲಿಯಬೇಕು. ಪತಂಜಲಿ ಮಹರ್ಷಿ ಇದಕ್ಕೆ ಮೂರು ಸೂತ್ರ ಕಂಡುಕೊಂಡರು. ಮೊದಲನೆಯದ್ದು, ನನ್ನಿಂದ ಏನು ತಪ್ಪಾತು ಅಂತ ವಿಮರ್ಶೆ ಮಾಡು, ಅದನ್ನು ತಿಳಿದುಕೋ. ಎರಡನೆಯದ್ದು, ಪ್ರಯತ್ನ ಮಾಡು. ಮೂರನೆಯದ್ದು, ಪ್ರಯತ್ನ ಮಾಡಿದರೂ ಫಲ ನನ್ನ ಕೈಯೊಳಗೆ ಇಲ್ಲ ಅನ್ನೋದನ್ನು ತಿಳಿದುಕೋ ಎಂದರು. ನಮ್ಮ ತಪ್ಪನ್ನು ನಾವು ತಿಳಿದುಕೊಳ್ಳುವುದಕ್ಕೆ ಸ್ವಾಧ್ಯಾಯ ಎಂದರು. ಸ್ವಾಧ್ಯಾಯ ಎಂದರೆ ವೇದ ಉಪನಿಷತ್ ಓದೋದು, ತಪಸ್ಸು ಮಾಡೋದಲ್ಲ. ನಮ್ಮ ಅರಿವಿನಿಂದ ನಮ್ಮನ್ನು ನಾವು ತಿಳಿದುಕೊಳ್ಳೋದು. ದೇಹಕ್ಕೆ ಏನಾದರೂ ತೊಂದರೆ ಆದರೆ ಸ್ಕ್ಯಾನ್ ಮಾಡಿ ತೊಂದರೆ ಎಲ್ಲೈತಿ ಅಂತ ಕಂಡುಹಿಡಿತಾರಲ್ಲ, ಹಾಗೆಯೇ ಅರಿವಿನಿಂದ ನಿನ್ನ ಮನಸ್ಸು ಸ್ಕ್ಯಾನ್ ಮಾಡು, ಆಗ ನಾನು ಎಲ್ಲಿ ತಪ್ಪಿದ್ದೇನೆ ಎನ್ನುವುದು ಗೊತ್ತಾಗುತ್ತದೆ. ನೀನು ಎಲ್ಲಿ ತಪ್ಪಿದೆ ಅಂತ ಪುಸ್ತಕದಲ್ಲಿ ಹುಡುಕಬೇಡ, ಮಸ್ತಕದಲ್ಲಿ ನೋಡಿ ತಿಳಿದುಕೋ. ಪಾಣಿನಿ ಮೊದಲು ಪರೀಕ್ಷೆಯಲ್ಲಿ ಫೇಲಾಗಿದ್ದ. ಆಗ ಅವನ ಪತ್ನಿ ಹೇಳಿದಳು, ನೀರು ಕೂಡ ಪ್ರಯತ್ನದಿಂದ ಕಲ್ಲನ್ನು ಕೊರೆಯುತ್ತದೆ, ಪ್ರಯತ್ನ ಪಟ್ಟರೆ ಎಲ್ಲ ಸಾಧ್ಯ ಎಂದಳು. ಅದಕ್ಕೆ ಅವನು ತಪಸ್ಸು ಮಾಡಿದ. ವಿಶ್ವದ ಮೊಟ್ಟಮೊದಲ ವೈಯಾಕರಣಿಯಾದ. ಪ್ರಯತ್ನದಿಂದ ಎಲ್ಲವೂ ಸಾಧ್ಯ. ನಾವು ಕೆಟ್ಟ ಆಲೋಚನೆ ಮಾಡಬಾರದು. ಇನ್ನೊಬ್ಬರ ಹೊಲದಲ್ಲಿ ಜಾಸ್ತಿ ಬೆಳೆ ಬಂತು ಎಂದು ಹೊಟ್ಟೆ ಕಿಚ್ಚು ಪಡಬಾರದು. ನಾನು ಕಷ್ಟಪಟ್ಟು ದುಡಿತೇನೆ, ಮುಂದಿನ ವರ್ಷ ನನ್ನ ಹೊಲದಲ್ಲಿಯೂ ಜಾಸ್ತಿ ಫಲ ಬರಲಿ, ದುಡಿಯಲು ನನ್ನ ರಟ್ಟೆಗೆ ಶಕ್ತಿ ಕೊಡು ಎಂದು ಬೇಡಿಕೊಳ್ಳುವ ಮನಸ್ಸು ಇರಬೇಕು. ಒಬ್ಬ ವ್ಯಾಪಾರಿ ಇದ್ದ. ಯಾರೋ ಅವನ ಹೋಟೆಲ್ಗೆ ಬೆಂಕಿ ಹಚ್ಚಿ ಹೋದರು. ಅವನ ಹೋಟೆಲ್, ಟೇಬಲ್, ಕುರ್ಚಿ, ವಸ್ತುಗಳು ಸುಟ್ಟು ಹೋಗಿದ್ದವು. ಆಗ ಸೇವಕರು ಬಂದು ಈಗ ಏನು ಮಾಡೋದು ಎಂದು ಕೇಳಿದರು. ಅದಕ್ಕೆ ವ್ಯಾಪಾರಿ, ನನ್ನ ವೈರಿಗಳು ಟೇಬಲ್ ಸುಟ್ಟಿರಬಹುದು, ಕುರ್ಚಿ ಸುಟ್ಟಿರಬಹುದು, ವಸ್ತುಗಳನ್ನು ಸುಟ್ಟಿರಬಹುದು, ಆದರೆ ಮತ್ತೊಂದು ಹೋಟೆಲ್ ಮಾಡಬೇಕು ಎಂಬ ನನ್ನ ಆತ್ಮವಿಶ್ವಾಸವನ್ನು ಸುಡಲು ವೈರಿಗಳಿಗೆ ಸಾಧ್ಯವಿಲ್ಲ ಎಂದ. ಆತ್ಮವಿಶ್ವಾಸ ಬಿಡಬಾರದು, ಬೆಳೆದು ನಿಲ್ಲಬಲ್ಲೆ ಎಂಬ ಛಲ ಬೇಕು. ಧರಣಿಯ ಮೇಲೊಂದು ಹಿರಿದಪ್ಪ ಅಂಗಡಿಯನ್ನಿಕ್ಕಿ ಹರದಕುಳ್ಳಿರ್ದ ನಮ್ಮ ಮಹಾದೇವಸೆಟ್ಟಿ ಅಂತ ಬಸವಣ್ಣನವರು ಹೇಳ್ತಾರೆ. ಅಂದ್ರೆ ಅವರ ಅಂಗಡಿಯಲ್ಲಿ ಉದ್ರಿ ಇಲ್ಲ, ಎಲ್ಲ ನೇರ ನೇರ ನಗದು ವ್ಯವಹಾರ. ಸೂರ್ಯಾಸ್ತ ಅಂದ್ರೆ ಸೂರ್ಯ ಮುಳುಗುವುದು, ಹಾಗೆಯೇ ಯೋಗಸ್ಥ ಅಂದ್ರೆ ಕಾರ್ಯದಲ್ಲಿ ಮುಳುಗುವುದು ಅಥವಾ ತನ್ಮಯವಾಗುವುದು ಎಂದರ್ಥ. ಅಂದರೆ ಸುಮ್ಮನೆ ಕೆಲಸ ಮಾಡೋದನ್ನು ಕಲಿಬೇಕು ಮನುಷ್ಯ, ಫಲ ನಮ್ಮ ಕೈಯಲ್ಲಿಲ್ಲ ಅನ್ನೋದನ್ನು ತಿಳ್ಕೋಬೇಕು. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.